ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತು ಸಹ ಎಲ್ಲ ಪತ್ರಿಕೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಸುದ್ದಿ, ಸುದ್ದಿಯ ಹಿಂದಿನ ಸುದ್ದಿ, ಸುದ್ದಿಯ ಮೇಲೊಂದು ಕ್ಷಕಿರಣ, ಸುದ್ದಿಯ ಮೇಲೊಂದು ಗುದ್ದು, ಸುದ್ದಿಯ ವಿಶ್ಲೇಷಣೆ ಇದು. ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡುವ ಯತ್ನ. ಇವತ್ತಿನ ಬಹುತೇಕ ಪತ್ರಿಕೆಗಳಲ್ಲಿ ಬಹಳ ಮುಖ್ಯವಾದ ಸುದ್ದಿ ಅಂತಂದರೆ ನಿನ್ನೆ ರಾಜನಾಥ್ ಸಿಂಗ್ ಅವರು ರಕ್ಷಣಾ ಸಚಿವರು ಮಾಡಿದ ಪ್ರಕಟಣೆ. ಅದು 101 ಸೇನಾ ಸಲಕರಣೆಗಳು ಏನಿವೆ ಅದರ ಮೇಲೆ ಆಮದಿನ ಮೇಲೆ ನಿಷೇಧ ಹೇರಲಾಗಿದೆ. ಅದು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಕರೆದು ರಾಜನಾಥ್ ಸಿಂಗ್ ಈ ಪ್ರಕಟಣೆ ಮಾಡಿದರು. ಈ ಪ್ರಕಟಣೆಯ ಕನ್ನಡ ಪತ್ರಿಕೆಗಳು ಮತ್ತು ಇಂಗ್ಲೀಷ್ ಪತ್ರಿಕೆಗಳು ಇವೆಲ್ಲವೂ ನನ್ನ ಹತ್ರ ಇದೆ. ಸುದ್ದಿಯನ್ನು ಆಯ್ಕೆಗೆ ಸಂಬಂಧಪಟ್ಟ ಹಾಗೆ ಇದು ಕೆಲವು ಅಂಶಗಳನ್ನು ಸ್ಪಷ್ಟಪಡಿಸುತ್ತೆ ಹೆಡ್ಲೈನ್ ಕೊಡೋದ್ರಲ್ಲಿ, ಶೀರ್ಷಿಕೆ ಕೊಡುವುದರಲ್ಲಿ. ಸೊ ಶೀರ್ಷಿಕೆ ಕೊಡುವುದೇನಿದೆ ಅದು ಹಾರ್ಡ್ ನ್ಯೂಸನ್ನು ಕಮ್ಯುನಿಕೇಟ್ ಮಾಡುತ್ತೋ ಅಥವಾ ನನಗೇನು ಅನಿಸುತ್ತೆ ಅನ್ನೋದನ್ನು ಹೇಳ್ತಾ ಹೋಗುತ್ತೆ. ನೋಡಿ, ಪ್ರಜಾವಾಣಿಯ ಹೆಡ್ಲೈನ್ಸ್ ಹೀಗಿದೆ: 101 ಸೇನಾ ಸಲಕರಣೆಗಳ ಆಮದು ನಿಷೇಧ ಪಟ್ಟಿ ಪ್ರಕಟಿಸಿದ ಕೇಂದ್ರ ಸರ್ಕಾರ. ಯುದ್ಧ ಸಾಧನ ಆತ್ಮನಿರ್ಭರ, ಯುದ್ಧ ಸಾಧನ ಆತ್ಮನಿರ್ಭರ ಅನ್ನೋದು ಇದರ ಮೇಲೆ ಹೆಡ್ಲೈನ್. ಸೊ ಹಾಗೆಯೇ ವಿಜಯವಾಣಿಯಲ್ಲಿ ಇದೆ, ಆತ್ಮನಿರ್ಭರತೆಗೆ ರಕ್ಷಣಾ ಕವಚ. That is Vijayavani headlines. Deccan Herald headlines ಇದೆ. ಇದನ್ನು ನಾನು ಕಂಪ್ಯಾರಿಸನ್ ಮಾಡಿಬಿಟ್ಟು ನಂತರ ಮೂರನೇ ಸಬ್ಜೆಕ್ಟ್ ಹೋಗೋಣ. So MOD bars import of 101 items. ಈ ಮೂರು ಪತ್ರಿಕೆಗಳನ್ನು ನಾನು ಪ್ರಾತಿನಿಧಿಕವಾಗಿ ತೆಗೆದುಕೊಂಡಿದ್ದೇನೆ. ಈ ಪ್ರಾತಿನಿಧಿಕವಾಗಿ ತೆಗೆದುಕೊಂಡಂಥದ್ದೇನಿದೆ, ಡೆಕ್ಕನ್ ಹೆರಾಲ್ಡ್ ಶೀರ್ಷಿಕೆ ಭಾಳ ಪರ್ಫೆಕ್ಟಾಗಿ ಸುದ್ದಿಯನ್ನು ಹೇಳುತ್ತೆ. MOD bars import of 101 items. So Ministry of Defence ಅಥವಾ ರಕ್ಷಣಾ ಇಲಾಖೆ ಏನಿದೆ 101 ಸಲಕರಣೆಗಳನ್ನು, ಐಟಮ್ಸ್ಗಳನ್ನು, ವಸ್ತುಗಳನ್ನು ಆಮದು ಮಾಡೋದಕ್ಕೆ ನಿಷೇಧ ಆಯಿತು. ಇದು ದಿಸ್ ಸುದ್ದಿ. ಆದರೆ ಸರ್ಕಾರದ ಧ್ವನಿ ಆಗುವುದು ಹೇಗೆ, ಸರ್ಕಾರದ ಚಮಚಾಗಿರಿ ಮಾಡುವುದು ಹೇಗೆ? ಯುದ್ಧ ಸಾಧನ ಆತ್ಮನಿರ್ಭರ, this a statement. ಅಂದರೆ 101 ಸೇನಾ ಸಲಕರಣೆಗಳನ್ನು ನಿಷೇಧಿಸುವ ಮೂಲಕ ಆತ್ಮನಿರ್ಭರ ಆಗುತ್ತೆ ಅನ್ನೋದು ಕ್ಲೇಮ್. ಸರ್ಕಾರದ ಕ್ಲೇಮು ಸುದ್ದಿಗಿಂತ ಮಹತ್ವವನ್ನು ಪಡೆಯುತ್ತೆ. ಯುದ್ಧ ಸಾಧನ ಆತ್ಮನಿರ್ಭರ ಅಂದರೆ ಪತ್ರಿಕೆನೇ ಹೇಳುತ್ತೆ, ಪತ್ರಿಕೆ ಶೀರ್ಷಿಕೆನೇ ಹೇಳುತ್ತೆ. ಏನು ಅಂದರೆ ಈ 101 ವಸ್ತುಗಳನ್ನು, ಸಲಕರಣೆಗಳನ್ನು ಆಮದು ಮಾಡೋದು ನಿಷೇಧದಿಂದ ಯುದ್ಧ ಸಾಧನಗಳಲ್ಲಿ ಆತ್ಮನಿರ್ಭರತೆ ಬಂದುಬಿಡುತ್ತೆ ಅಂತ ಅದು ಮನಸ್ಸಿಗೆ ನಿಲ್ಲುವ ಹಾಗೂ ಮಾಡುತ್ತೆ. ಈ ಹಾಗೆಯೇ ವಿಜಯವಾಣಿ ಹೆಡ್ಲೈನ್ಸ್, ಇದು ನಾನು ಪ್ರಾತಿನಿಧಿಕ, ಎಲ್ಲದನ್ನು ನಾನು ಓದಕ್ಕೆ ಹೋಗೋಲ್ಲ ಅಂತ ಹೇಳಿದೆ ನಿಮಗೆ. ಆತ್ಮನಿರ್ಭರತೆಗೆ ರಕ್ಷಣಾ ಕವಚ. ನೋಡಿ, ಈ ಚಮಚಾಗಿರಿಯನ್ನು ನೋಡಿ ನೀವು. 101 ರಕ್ಷಣಾ ಸಾಮಗ್ರಿ ಆಮದು ಸ್ಥಗಿತ ಅನ್ನುವುದು ಸುದ್ದಿಗೆ ಇದು ಬಣ್ಣ ಹಚ್ಚುವುದು ಅಂತ. ಅಂದರೆ ಸರ್ಕಾರದ ಹೇಳಿಕೆಯೇ ತಮ್ಮ ಹೇಳಿಕೆಯನ್ನಾಗಿ ಮಾಡಿಕೊಂಡು ಅದನ್ನು ಹೇಳಿ ಜನರ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕು ಇಡುವ ಕೆಲಸವನ್ನು ಈ ಪತ್ರಿಕೆಗಳು ಮಾಡ್ತೀವಿ ಅನ್ನೋ. ಇವರು ಒಂಥರ ಈ ಆತ್ಮನಿರ್ಭರತೆಗೆ ರಕ್ಷಣಾ ಕವಚ ಅನ್ನುವ ಸ್ಟೇಟ್ಮೆಂಟ್ ಆಗಲಿ ಅಥವಾ ಯುದ್ಧ ಸಾಧನೆ ಆತ್ಮನಿರ್ಭರ ಅವ್ರು ಅಡ್ವರ್ಟೈಸ್ಮೆಂಟಲ್ಲಿ ಕೊಟ್ಟಿದ್ರೆ I agree, ಅದು ಕೇಂದ್ರ ಸರ್ಕಾರದ ಅಡ್ವರ್ಟೈಸ್ಮೆಂಟ್. ಬಟ್ ಸುದ್ದಿ ಏನು? ಡೆಕ್ಕನ್ ಹೆರಾಲ್ಡ್ is ಭಾಳ perfectly so headline is MOD bars import of 101 item. Perfect ಅದು. To fetch ₹4 lakh crore orders for domestic industry, government statement. ಇದು ನೇರವಾಗಿ ಸುದ್ದಿಯನ್ನು ಹೇಳೋಣ. ಬಟ್ ಇವತ್ತಿನ ಮಾಧ್ಯಮ ಪೂರ್ಣ ಮೋದಿಯವರ ಬಟ್ಟಗಿಗಳ ಪಡೆ ಆಗಿದೆ ಅನ್ನೋದನ್ನು ಈ ಎರಡು ಪತ್ರಿಕೆಗಳ ಶೀರ್ಷಿಕೆಗಳು ತೋರಿಸ್ತಾ ಇವೆ. ಆತ್ಮನಿರ್ಭರತೆಗೆ ರಕ್ಷಣಾ ಕವಚ. ವಿಜಯವಾಣಿ ಅಂತೂ ನೋಡಿ ಸಂತೋಷ ಪಡೋದು, you see that, look that, ಆಯಿತಾ. ಪ್ರಜಾವಾಣಿ ನೋಡಿ, ಯುದ್ಧ ಸಾಧನ ನಿರ್ಭಯ. These are the things. ಅಂದರೆ ಇಂಥ ಪತ್ರಿಕೆಗಳು ಕೇವಲ ಮೋದಿ ಗುಣಗಾಲದಲ್ಲಿ ಆ ಸರ್ಕಾರದ. ಈಗ ವಿಚಾರಕ್ಕೆ ಬರ್ತೀನಿ ನಾನು. I will come to the subject. ಆತ್ಮನಿರ್ಭರತೆ ಅಥವಾ ಸ್ವಾವಲಂಬನೆ ಬಹಳ ಮುಖ್ಯವಾದ್ದು ದೇಶಕ್ಕೆ. ಈ ದೇಶದ ಪರಂಪರೆಯೇ ಅದಾಗಿತ್ತು. ಗಾಂಧಿ ಸ್ವಾವಲಂಬನೆಯ ಬಗ್ಗೆ ಮಾತನಾಡ್ತಾ ಇದ್ದರು, ಗ್ರಾಮ ಸ್ವರಾಜ್ಯದ ಬಗ್ಗೆ ಮಾತನಾಡ್ತಾರೆ. ಇಡೀ ಸೊಸೈಟಿಯ ಅತಿ ಸಣ್ಣ ಯೂನಿಟ್ ಆದ ಗ್ರಾಮಗಳೇನಿವೆ, ಆ ಗ್ರಾಮಗಳಲ್ಲೇ ಸ್ವಾವಲಂಬನೆ ಇರಬೇಕು. ಆ ಗ್ರಾಮಗಳಿಗೆ ಏನೇನು ಸಿಗುತ್ತೋ ಅದು ಅಲ್ಲಿಯೇ ದೊರೆಯುವಂತಾಗಬೇಕು ಅಂತ. ಅದು ನಿಜವಾದ ಸ್ವಾವಲಂಬನೆ, ಅನುಮಾನನೇ ಇಲ್ಲ, ಅದು ಬೇಕಾಗಿದೆ. ಒಂದು ಗ್ರಾಮವನ್ನು ಒಂದು ಯೂನಿಟ್ ಆಗಿ ತಗೊಳ್ಳಿ ಅಥವಾ ಒಂದು ಜಿಲ್ಲೆಯನ್ನು ಯೂನಿಟ್ ಆಗಿ ತಗೊಳ್ಳಿ, ಅಲ್ಲಿಯ ಜನರ ಅವಶ್ಯಕತೆಯೇ ಅಲ್ಲೇ ಪೂರೈಸುವಂತಾದರೆ ನಾವು ಒಂದು ಸ್ವಾವಲಂಬನೆಗೆ ಬಂದಂತೆ. ಅದೇನು ಅಲ್ಲಿ ಬೇಕಾದ ಬಟ್ಲೆ ಇರ್ಬೋದು, ಚಪ್ಪಲಿ ಇರ್ಬೋದು, ಹಾಗೆಯೇ ಆಹಾರ ಪದಾರ್ಥಗಳು ಪ್ರತಿಯೊಂದು ಕೂಡ. ಇವತ್ತಿನ ದಿನ ಮೊಬೈಲ್ ಆ ಊರಿನಲ್ಲಿ ಉತ್ಪಾದನೆಯ ಅದು ಆತ್ಮನಿರ್ಭರತೆ ಅನ್ಬೋದು. ಇವರ ಆತ್ಮನಿರ್ಭರತೆಗೆ ಬರ್ತೀನಿ. ಈ ಸುದ್ದಿಯನ್ನು ಮೊದಲು ನಾವು ನೋಡೋಣ. ಆಮದು ನಿಷೇಧಿಸಲಾಗಿರುವ 101 ಸೇನಾ ಸಲಕರಣೆಗಳ ಪಟ್ಟಿಯನ್ನು ರಕ್ಷಣಾ ಸಚಿವಾಲಯವು ಭಾನುವಾರ ಬಿಡುಗಡೆ ಮಾಡಿದೆ. ಕೇಂದ್ರ ಸರ್ಕಾರವು 3 ತಿಂಗಳ ಹಿಂದೆ ಘೋಷಿಸಿದ ಆತ್ಮನಿರ್ಭರ ಭಾರತ ಯೋಜನೆಯ ಭಾಗವಾಗಿ ಈ ನಿರ್ಧಾರ ಕೈಗೊಳ್ಳಲಾಗಿತ್ತು. ಆಮದು ನಿಷೇಧದಿಂದಾಗಿ ಸೇನಾ ಸಲಕರಣೆಗಳ ತಯಾರಿಕೆಯಲ್ಲಿ ದೇಶೀಯ ಕಂಪನಿಗಳಿಗೆ ಭಾರೀ ಅನುಕೂಲ ಆಗಲಿದೆ. ಭಾಳ ಸ್ಪಷ್ಟವಾಗಿ ಇದರ ಉದ್ದೇಶ ಏನಿದೆ, ದೇಶೀಯ ಕಂಪನಿಗೆ ಲಾಭ ಮಾಡಿಕೊಡುವುದಾಗಿದೆ. ದೇಶೀಯ ಯಾವ ಕಂಪನಿಗಳಿಗೆ ನೀವು ಲಾಭ ಮಾಡಿಕೊಡ್ತಿದ್ದೀರಿ? ಇದರಿಂದ ಲಾಭ ಆಗುವುದು ದೇಶೀಯ ಯಾವ ಕಂಪನಿಗಳಿಗೆ?
ಯಾರಿಗೆ ಮಾಡ್ತೀರಿ? ಸರ್ಕಾರಿ ಸ್ವಾಮ್ಯದ HAL ಅಂತ ಕಂಪ್ನಿಗೆ ಲಾಭ ಆಗುತ್ತೋ ಅಥವಾ ಖಾಸಗಿ ಕಂಪ್ನಿಗಳಿಗೆ ಲಾಭ ಆಗುತ್ತೋ? ಇದನ್ನು ನಾವು ಆಲೋಚನೆ ಮಾಡುವಾಗ ನಾವು ನಿಷ್ಪ್ರಭವಾಗಿ ಆಲೋಚನೆ ಮಾಡೋಣ. ನಮಗೆ ಗೊತ್ತಿದೆ, ರಫಾಲ್ ಡೀಲ್ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅಂಬಾನಿಯ ಒಂದು ಕಂಪನಿ ಹುಟ್ಟುಕೊಂಡಿತ್ತು ಅಲ್ವಾ? ಅನಿಲ್ ಅಂಬಾನಿ ಈಗ ದಿವಾಳಿಯಾಗಿ ಬೋರ್ಡ್ ಹಾಕೊಳ್ಳೋ ಲೆವೆಲ್ ಇದ್ದಾರೆ. ಅದರ ಮೇಲೆ ಒತ್ತಡ ಹೇರಿಬಿಟ್ಟು ರಫಾಲ್ ಸಲಕರಣೆಗೆ ಇದೇನಿದೆ ಅದನ್ನು ಎಲ್ಲವೂ ಜೋಡಣೆಯ ಕಾರ್ಯವನ್ನು ಇವರ ಕಂಪ್ನಿ ಮಾಡುತ್ತೆ ಅಂಥೇಳಿ ಇವನ್ನ ಫ್ರಾನ್ಸ್ನ ಮಾಜಿ ಅಧ್ಯಕ್ಷರು ಹೇಳಿದ್ದಾರೆ. ಭಾರತ ಸರ್ಕಾರದ ಒತ್ತಾಯದ ಮೇರೆಗೆ ಒಂದು ಅನಿಲ್ ಅಂಬಾನಿಯ ಜೊತೆಗೆ ಒಪ್ಪಂದ ಮಾಡಿಕೊಳ್ಳಾಯಿತು ಅಂತ. ಅದರಿಂದ ಅನಿಲ್ ಅಂಬಾನಿಗೆ ಲಾಭ ಆಯಿತು. ಈಗ ಎಲ್ಲೆಲ್ಲೋ ಬೋರ್ಡ್ ಹಾಕ್ಕೊಂಡಿದ್ದಾರೆ, joint company Anil Ambani company ಮತ್ತು ಫ್ರಾನ್ಸ್ ಕಂಪ್ನಿ ರಫೇಲ್ ಬಿಡಿಭಾಗಗಳ ಜೋಡಣೆಗೆ ಅನ್ನೋ ಸುದ್ದಿ ಇದೆ. ಅವರಿಗೆ ಲಾಭ ಆಯಿತು ಅಂತ, ಅನಿಲ್ ಅಂಬಾನಿಗೆ ರಫಾಲಿಂದ ಲಾಭ ಆಯಿತು. ಈಗ ಈ 101 ವಸ್ತುಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಯಾರಿಗೆ ಲಾಭ ಮಾಡಿಕೊಡಲು, ಇದು ಯಾರ ಆತ್ಮನಿರ್ಭರತೆ? ಇಡೀ ದೇಶದ ಆತ್ಮನಿರ್ಭರತೆ ಆದರೆ, ಸ್ವಾವಲಂಬಿ ಆದರೆ, I will the happiest person. ಯಾರು ಸ್ವಾವಲಂಬಿ ಆಗಬೇಕು? ಈ ದೇಶದ ಒಬ್ಬ ಸಾಮಾನ್ಯ ಮನುಷ್ಯ ಸ್ವಾವಲಂಬಿ ಆಗಬೇಕು, ಈ ದೇಶದ ಯುವಕರು ಸ್ವಾವಲಂಬಿ ಆಗಬೇಕು, ಈ ದೇಶದ ದಲಿತರು, ಹಿಂದುಳಿದ ವರ್ಗದವರು ಸ್ವಾವಲಂಬಿಗಳಾಗಬೇಕು, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದ ಜನ ಸ್ವಾವಲಂಬಿ ಆಗಬೇಕು, ರೈತ ಸ್ವಾವಲಂಬಿ ಆಗಬೇಕು, ಸಣ್ಣ ಪುಟ್ಟ ವ್ಯಾಪಾರಿಗಳು ಸ್ವಾವಲಂಬಿಗಳಾಗಬೇಕು, ಅವರು ಸ್ವಾವಲಂಬನೆಯ ಬದುಕನ್ನು ಕಟ್ಕೋಬೇಕು. ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಸ್ವಾವಲಂಬಿ ಆಗಬೇಕು, ಆತ್ಮನಿರ್ಭರತೆ. ಆಗ ದೇಶ ಸ್ವಾವಲಂಬಿ ಆಗುತ್ತೆ. ಆದರೆ ನೀವು ಈ ಹಂತಕ್ಕೆ ಬರಲ್ಲ. ಗಾಂಧಿಯವರ ಗ್ರಾಮ ಸ್ವರಾಜ್ಯದ ಕಲ್ಪನೆ ಏನಿದೆ ಅದರ ಮೂಲಕ ಗ್ರಾಮಗಳನ್ನು ಸ್ವಾವಲಂಬಿಯಾಗಿ ಮಾಡೋದಕ್ಕೆ ನೀವಿಟ್ಟಿರುವ ಹೆಜ್ಜೆ ಏನು? ಲಕ್ಷ ಕೋಟಿ ಕೃಷಿ ನಿಧಿಗೆ ಚಾಲನೆ ಕೊಟ್ಟಿದ್ದೀರಿ, ಮಾಡಿದ್ದೀರಿ. ಇದು ಗ್ರಾಮಾಂತರ ಪ್ರದೇಶದ ಆತ್ಮನಿರ್ಭರತೆ ಕಾರಣ ಆಗುತ್ತಾ? ಉತ್ತರ ಕೊಡಬೇಕು. ನಾನು ಇದಕ್ಕೆ ಉತ್ತರ ಬಯಸ್ತೇನೆ. ನನಗೆ ಗೊತ್ತಿಲ್ಲ, ನೀವು ಎಲ್ಲ ಬಂದುಬಿಟ್ಟು ಬೈದ್ಬಿಟ್ಟು ಹೋದರೆ ಕೇಳಿಸ್ಕೊಳಕ್ಕೆ ನಾನು ರೆಡಿ ಇಲ್ಲ. ಆತ್ಮನಿರ್ಭರತೆ ಗ್ರಾಮಾಂತರ ಪ್ರದೇಶದಿಂದ ಆತ್ಮನಿರ್ಭರತೆ ಪ್ರಾರಂಭ ಆಗಬೇಕು. ಈ ಸಮಾಜದ ಅತಿ ಸಣ್ಣ ಘಟಕವಾದ ವ್ಯಕ್ತಿಗಳು, ಕುಟುಂಬಗಳೇನಿವೆ, ಕುಟುಂಬಗಳು ಆತ್ಮನಿರ್ಭರವಾಗಬೇಕು. ಅದಕ್ಕೆ ನಿಮ್ಮಲ್ಲಿ ಯಾವ ಯೋಜನೆ ಇದೆ? ಈ ಒಂದು ಸೈನ್ಯದ 101 ವಸ್ತುಗಳನ್ನು ನೀವು ಏನು ನಿಷೇಧಿಸಿದ್ದೀರಿ, ಇದು ಯಾವ ಉದ್ದೇಶದಿಂದ ನಿಷೇಧಿಸಿದ್ದೀರಿ? ಒಂದು, ನೀವು ಉಪಗ್ರಹ ಆಮದು ಇಲ್ಲ ಅನ್ನುವುದು ಒಂದು ಸುದ್ದಿಯನ್ನು ಕೂಡ ನಾನು ನೋಡಿದೆ. ಸೊ ನಿಷೇಧದ ಪಟ್ಟಿಯಲ್ಲಿ ಈಗ ಆಮದಾಗುತ್ತಿರುವ ಎಷ್ಟು ಸಲಕರಣೆಗಳಿವೆ ಎಂಬುದನ್ನು ಸಚಿವಾಲಯ ಹೇಳಿಲ್ಲ.
ಇದು ಸುದ್ದಿ. ಏನು ಹೇಳಿ, ನಿಷೇಧದ ಪಟ್ಟಿಯಲ್ಲಿ ಈಗ ಆಮದಾಗುತ್ತಿರುವ ಎಷ್ಟು ಸಲಕರಣೆಗಳಿವೆ ಎಂಬುದನ್ನು ಸಚಿವಾಲಯ ಹೇಳಿಲ್ಲ. ಇದು ಕೂಡ ನೋಡಿ ಎಂಥ ಗುಪ್ತ ಗುಪ್ತ ವ್ಯವಹಾರ ಇದು ಅಂತ, ಎಷ್ಟು ಗುಪ್ತವಾಗಿ ಮಾಡ್ತಾರೆ ಅಂತ ಅಂದರೆ ಅದು PM scare ಇದು ಫಂಡ್ ಇತ್ತಲ್ಲ ಅದೇ ಟೈಪ್, ಯಾವ ಮಾಹಿತಿಯನ್ನು ಕೊಡಲ್ಲ. ಈಗ ಇದು ಯಾರಿಗೆ ನೀವು ಸಹಾಯ ಮಾಡೋದಕ್ಕೆ ಹೊರಟಿದ್ದೀರಿ? ನಮ್ಮ ಅನುಮಾನಗಳಿಗೆ ನೀವು ಉತ್ತರ ಕೊಡಬೇಕು. ಈ ದೇಶವನ್ನು ಆತ್ಮನಿರ್ಭರತೆಗೆ ತಂದುಬಿಟ್ರೆ ನಾವೆಲ್ಲ ಬಂದು ನಿಮ್ಮ ಕಾಲು ಹಿಡಿದ್ಬಿಡ್ತೀವಿ, ಉದ್ದಂಡ ನಮಸ್ಕಾರ ಮಾಡ್ತೀವಿ. ಈ ದೇಶ ಪ್ರತಿ ಕುಟುಂಬ ಕೂಡ ಸ್ವಾವಲಂಬಿ ಆದರೆ ಉದ್ದೇಶ ಇದೆಯಲ್ಲ, ಆ ಉದ್ದೇಶವೇ ಬೇರೆ ಇದ್ದರೆ, ಅದರ ಉದ್ದೇಶದಿಂದ ಗುಪ್ತ ಗುಪ್ತ ಗುಪ್ತವಾಗಿರೋ ನಡೀತಾ ಇದ್ದರೆ ಉತ್ತರ ಕೊಡಬೇಕಾದ ಕರ್ತವ್ಯ. ಈ ದೇಶದ ಸಾಮಾನ್ಯ ಜನರ ಪ್ರಶ್ನೆಗಳಿಗೆ ಉತ್ತರ ಕೊಡಲೇಬೇಕಾಗತ್ತೆ. ಆದರೆ ಇಲ್ಲಿಲ್ಲ. ಆದರೆ ಏನು ಹೇಳುತ್ತೆ, GSAT-7C ಮತ್ತು GSAT-7R ಉಪಗ್ರಹಗಳನ್ನು 2023 ಬಳಿಕ ಆಮದು ಮಾಡಿಕೊಳ್ಳಲಾಗುವುದಿಲ್ಲ ಎಂದು ಸಚಿವಾಲಯ ಹೇಳಿದೆ. ಯೂಸ್ವಲಿ ಈಗಲೂ ಕೂಡ ಉಪಗ್ರಹಗಳನ್ನು ನಾವು ಆಮದು ಮಾಡಿಕೊಳ್ಳುತ್ತಿಲ್ಲ. ಉಪಗ್ರಹಗಳಿಗೆ ಬೇಕಾದ ಕೆಲವು ಉಪಕರಣಗಳನ್ನು ಆಮದು ಮಾಡಿಕೊಳ್ತೀವಿ, ಯಾಕಂದರೆ ಟೆಕ್ನಾಲಜಿ ನಮ್ಮ ಹತ್ರ ಇಲ್ಲ. ನೀವು ಈಗ ಇದನ್ನು ಮಾಡುವ ಮೂಲಕ ಇದನ್ನು ಖಾಸಗಿಯವರು ಕೊಡ್ತಾ ಇದ್ದಾರೆ. ನೀವು ಇಸ್ರೋವನ್ನು ಬಲಪಡಿಸ್ತಾ ಇಲ್ಲ, HAL ಬಲಪಡಿಸ್ತಾ ಇಲ್ಲ. ಹಾಗೆಯೇ ಈ ದೇಶದಲ್ಲಿ ಯಾವುದಕ್ಕೆ ನೀವು ಆತ್ಮನಿರ್ಭರತೆ ಪ್ರಾರಂಭ ಮಾಡಬೇಕು ಅನ್ನೋದು ನಿಮಗೆ ಡಿಫೆನ್ಸ್ ವಿಚಾರಕ್ಕೆ ನೀವು ಇದನ್ನು ಮಾಡಿದ್ದೇನಿದೆ. ನೀವು ಖಾಸಗಿಯವರು ಅನಿಲ್ ಅಂಬಾನಿ ಮಾಡ್ದಂಗೆ ಇನ್ನೊಂದು ಕಂಪ್ನಿ ಸ್ಟಾರ್ಟ್ ಮಾಡಿಬಿಟ್ಟು ಅವರೆಲ್ಲ ಸ್ಟಾರ್ಟ್ ಮಾಡೋ ಹೊತ್ತಿಗೆ ಮುಗಿದೋಯ್ತು ಸ್ವಾಮಿ. ನಾವು ಬಹುತ್ ಮಟ್ಟಿಗೆ ನಮ್ಮ ಉಪಗ್ರಹ ತಂತ್ರಜ್ಞಾನವು ಏನಿದೆ ಅದನ್ನು ಬೇರೆ ದೇಶದಿಂದ ಪಡ್ಕೊಂಡಿದ್ದು. ಬಹುತೇಕ ದೇಶಗಳು ಅದನ್ನು ಕೊಡೋದಕ್ಕೆ ಹಿಂಜರಿತವೆ. ಕ್ರಯೋಜನಿಕ್ ಹಿಂದಿನ ವಿಚಾರದಲ್ಲೂ ಹಾಗೆ ರಷ್ಯಾದ ಜೊತೆಗೆ ನಾವು ಆ ರೀತಿಯ ಒಪ್ಪಂದ ಮಾಡಿಕೊಂಡು ಈ ಒಂದು ತಂತ್ರಜ್ಞಾನವನ್ನು ಬೆಳೆಸಿದ್ದೀವಿ. ಇಸ್ರೋ ಒಂದು ನಾಸಾ ಜೊತೆಗೆ ಫೈಟ್ ಮಾಡೋದಕ್ಕೆ ಪ್ರಾರಂಭ ಮಾಡುವ ಸ್ಥಿತಿ ಬಂದರೆ ಅದಕ್ಕೆ ಬೇಕಾದ ತಂತ್ರಜ್ಞಾನ ಇಲ್ಲಿ ಡೆವಲಪ್ ಆಗೋದೊಂದು ಕೆಲವು ಅನಿವಾರ್ಯವಾದ ತಂತ್ರಜ್ಞಾನವನ್ನು ನಾವು ವಿದೇಶದಿಂದ ತೆಗೆದುಕೊಳ್ಳಲೇಬೇಕು, ಅನಿವಾರ್ಯವಾದ ವಸ್ತುಗಳನ್ನು ತೆಗೆದುಕೊಳ್ಳ. ಆದರೆ ನೀವು ಅದನ್ನು ಡಿಫೆನ್ಸ್ಗೆ ಯಾಕೆ ಇಡಕ್ಕೆ ಹೋಗಿದ್ದೀರಿ? ನನ್ನ ಪ್ರಶ್ನೆ ಇರೋದಷ್ಟೆ. ಕೋಟ್ಯಾಂತರ ರೂಪಾಯಿ ವ್ಯವಹಾರ ಇದೆ ಇದರಲ್ಲಿ ಅಂತ ಹೋಗಿದ್ದೀರೋ ನೀವು? ಆತ್ಮನಿರ್ಭರತೆಯನ್ನು ನಾನು ಹೇಳಿದಾಗ ಒಂದು ಗ್ರಾಮೀಣ ಮಟ್ಟದಲ್ಲಿ ನೀವು ಯಾಕೆ ಪ್ರಾರಂಭ ಮಾಡ್ತಾ ಇಲ್ಲ? ಗ್ರಾಮೀಣ ಆರ್ಥಿಕತೆ ಸುಧಾರಣೆಗೆ ನೀವು ಯಾಕೆ ಆತ್ಮನಿರ್ಭರತೆಯನ್ನು ಪ್ರಾರಂಭ ಮಾಡಲ್ಲ? ಎಟ್ಲೀಸ್ಟ್ ಈ ದೇಶದಲ್ಲಿ ಒಂದು ಮೊಬೈಲ್ ಉತ್ಪಾದನೆ ಮಾಡೋದಕ್ಕೆ ಚೀನಿ ಕಂಪನಿಗಳನ್ನು ಹೊಡೆದಾಕೋದಕ್ಕೆ, ಮೊಬೈಲ್ ಉತ್ಪಾದನೆ ಮಾಡೋದಕ್ಕೆ ಅದು ಆತ್ಮನಿರ್ಭರತೆ ಅಲ್ವಾ? ದಿನನಿತ್ಯದ ಮನುಷ್ಯನ ಅಗತ್ಯಕ್ಕೆ ಬೇಕಾದದ್ದು ಏನಿದೆ ಅಲ್ಲಿ ಆತ್ಮನಿರ್ಭರತೆ ಬೇಕಲ್ವಾ? ಅದನ್ನು ಬಿಟ್ಟು ನೀವು ರಕ್ಷಣಾ ವಿಚಾರಗಳಿಗೆ ಯಾಕೆ ಆತ್ಮನಿರ್ಭರತೆ ಪ್ರಶ್ನೆಯನ್ನು ಎತ್ಕೊಂಡಿದ್ದೀರಿ? ಯಾಕೆ ಈ 101 ಸಲಕರಣೆಗಳನ್ನು ತಾವು ಆಯ್ಕೆ ಮಾಡಿದ್ದೀರಿ, ಆಮದಿಗೆ ನಿಷೇಧ ವಿಧಿಸಿದ್ದೀರಿ. ಈ ಸಲಕರಣೆಗಳನ್ನು ಈ ಭಾರತದಲ್ಲಿ ಯಾರು ತಯಾರಿಸುವ? ಒಬ್ಬ ಸಾಮಾನ್ಯ ರೈತ ತಯಾರು ಮಾಡ್ತಾನ? ಒಬ್ಬ ಕೂಲಿ ಕಾರ್ಮಿಕ ತಯಾರು ಮಾಡ್ತಾನ? ರಸ್ತೆಯ ಅಂಚಿಗೆ ತರಕಾರಿ ಮಾಡುವ ವ್ಯಕ್ತಿ ಇದನ್ನು ಮಾರಾಟ ಮಾಡ್ತಾನೆ? ಇಲ್ಲವಲ್ಲ. ಅವರ ಆತ್ಮನಿರ್ಭರತೆ ಯಾಕೆ ಮಾತನಾಡಲ್ಲ? ರಸ್ತೆಯ ಪಕ್ಕದಲ್ಲಿ ಚಪ್ಪಲಿ ಹೊಲಿತಾ ಬದುಕ್ತಿರ್ತಾನೆ ಒಬ್ಬ ಸಾಮಾನ್ಯ ಮನುಷ್ಯ, ಅವನ ಆತ್ಮನಿರ್ಭರತೆ ಬಗ್ಗೆ ನೀವು ಯಾಕೆ ಯೋಚನೆ ಮಾಡಲ್ಲ? ಹೋಟೆಲ್ ಇಂಡಸ್ಟ್ರಿಗಳು ಮುಚ್ಚೋಗ್ಬಿಟ್ಟು ಲಕ್ಷಾಂತರ ಕಾರ್ಮಿಕರು ಬೀದಿಗೆ ಬಿದ್ದಿದ್ದಾರಲ್ಲ, ಅವರಿಗೆ ಯಾಕೆ ನೀವು ಹೆಲ್ಪ್ ಮಾಡಲ್ಲ? ಅಲ್ಲಿ ಆತ್ಮನಿರ್ಭರತೆಗಾಗಿ ಸ್ವಾವಲಂಬನೆಗಾಗಿ ಸರ್ಕಾರ ಯಾಕೆ ಮಾಡೋದಕ್ಕೆ ಬರಲ್ಲ? ಅವರಿಗೆ ಕಡಿಮೆ ಬೆಲೆಯಲ್ಲಿ ವಸ್ತುಗಳನ್ನ ಕೊಡೋದಕ್ಕೆ ನೀವು ಯಾಕೆ ಯತ್ನ ಮಾಡಲ್ಲ? ಸಣ್ಣ ಪುಟ್ಟ ವ್ಯಾಪಾರಿಗಳು ಕುಸಿದೋಗಿ ಅಂಗಡಿ ಮುಂಗಟ್ಟುಗಳನ್ನು ಬಾಗಿಲು ಹಾಕಿದ್ದಾರಲ್ಲ, ಅವರ ಆತ್ಮನಿರ್ಭರತೆಗಾಗಿ ಅವರಿಗೆ ಯಾಕೆ ಸಹಾಯ ಮಾಡಲ್ಲ ನೀವು? ರಕ್ಷಣಾ ಸಚಿವಾಲಯ ರಕ್ಷಣೆಗೆ ಬೇಕಾದ ವಸ್ತುಗಳು, ಅಲ್ಲಿಂದ ಯಾಕೆ ನಿಮ್ಮ ಆತ್ಮನಿರ್ಭರತೆ ಪ್ರಾರಂಭ ಆಗುತ್ತೆ? ಒಂದು, ದೇಶದ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ನೀವೆಲ್ಲೋ ಕಾಂಪ್ರಮೈಸ್ ಮಾಡ್ಕೋತಿದ್ದೀರಿ ಅನ್ನೋದು ಒಂದು ಅನುಮಾನ. ಎರಡನೇದು, ಟಾಪ್ ಇಂಡಸ್ಟ್ರಿಯಲಿಸ್ಟ್ಸ್ ಏನಿದ್ದಾರೆ, ಟಾಪ್ ಇಂಡಸ್ಟ್ರಿಯಲಿಸ್ಟ್ಸ್ ಅವರಿಗೆ ಸಹಾಯ ಮಾಡೋದು, ಅವರಿಗೆ ಗುತ್ತಿಗೆ ಕೊಡೋದಕ್ಕೆ ಫೈನ್. ನೀವು ಆತ್ಮನಿರ್ಭರತೆ ಇದೆಲ್ಲ ಇದೆಯಲ್ವ, ಈ 101 ವಸ್ತುಗಳನ್ನು ಇದನ್ನು ಹೆಚ್ಚಲ್ಲಿ ಕೊಡಿ, ಸರ್ಕಾರಿ ಸ್ವಾಮ್ಯದ ಇನ್ನೊಂದೆರಡು ಕಂಪನಿಗಳನ್ನ ತಯಾರು ಮಾಡಿ ಅವ್ರ ಹತ್ರ ಮಾಡಿಸಿ. ಯಾಕೆ ಮಾಡಲ್ಲ? ಯಾಕೆ ಅಂದರೆ ನೀವು ಸರ್ಕಾರದ ಉದ್ಯಮದ ಪರ ಅಲ್ಲ, ನೀವು ಖಾಸಗಿ ಉದ್ಯಮಿಗಳ ಪರ. ನೀವು ಖಾಸಗಿ ಉದ್ಯಮಿಗಳಿಗೆ ಸಹಾಯ ಮಾಡೋದಕ್ಕೆ ಹೊರಟಿದ್ದೀರಿ. ಅದು ಈ ಒಂದು 6 ವರ್ಷಗಳ ತಮ್ಮ ಆಡಳಿತದಲ್ಲಿ ಕಣ್ಣಿಗೆ ರಾಚುವಂತೆ ಕಾಣ್ತಾ ಇದೆ. ಅದಕ್ಕೆ ನಾನು ಹೇಳಿದಾಗ ರಕ್ಷಣಾ ಇದು ಏನಿದೆ, ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಅನಿಲ್ ಅಂಬಾನಿಯವರ ಎಂಟ್ರಿ ಏನಿದೆ ರಫಾಲ್ದಲ್ಲಿ, ಅದೇ it self shows. ಆ ಕ್ಷೇತ್ರದಲ್ಲಿ ಯಾವುದೇ ಅನುಭವ ಇಲ್ಲದ ಅನಿಲ್ ಅಂಬಾನಿಯವರಿಗೆ ಈ ಗುತ್ತಿಗೆಯನ್ನು ಕೊಡಿಸ್ತೀರಿ, ಆದರೆ ಸರ್ಕಾರಿ ಸ್ವಾಮ್ಯದ HALನ್ನು ಮುಚ್ಚುತ್ತೀರಿ. DRDO ಏನಿದೆ, DRDOಗೆ ಬೇಕಾದ ಪ್ರೋತ್ಸಾಹ ಇತ್ತೀಚಿನ ದಿನದಲ್ಲಿ ದೊರಕ್ತಾ ಇಲ್ಲ. ಸಂಶೋಧನೆಗಳಿಗೆ ಡಿಫೆನ್ಸ್ ಕ್ಷೇತ್ರದಲ್ಲಿ ಬೇಕಾದಂಥ ಒಂದು ವಾತಾವರಣವನ್ನು ಸೃಷ್ಟಿಸ್ತಿಲ್ಲ ನೀವು. ಖಾಸಗಿಯವರು ಅವ್ರಿಗೆ ಏನು ರೀ ಆಗಬೇಕು? ಅವನು ಎಲ್ಲೋ ಅವನೇನೋ ಅವನೇ ಮಾಡ್ತಾನೇನ್ರಿ? ಈ ಖಾಸಗಿ ಅವನು ಏನೋ ಮತ್ತೆ ವಿದೇಶಿ ಕಂಪ್ನಿಗಳ ಜೊತೆನೇ ಅವನು ಒಪ್ಪಂದ ಮಾಡ್ಕೋತಾನೆ, ಅದನ್ನೇ ಇಲ್ಲಿಂದ ಡೆವಲಪ್ ಮಾಡ್ತೀನಿ ಅಂತಾನೆ. ಇದು ಆತ್ಮನಿರ್ಭರತೆನಾ? ಏನು ವ್ಯಾಖ್ಯೆ ಆತ್ಮನಿರ್ಭರತೆದು? ಸ್ವಾವಲಂಬನೆ ಅಂದರೆ ಏನು? ನಮಗೆ ಗಾಂಧಿಯವರ ಸ್ವಾವಲಂಬನೆ ಗೊತ್ತು, ಗಾಂಧಿ ಆರ್ಥಿಕತೆ ಗೊತ್ತು, I know that. ಗಾಂಧಿಯವರಿಗೆ ಇಡೀ ಅವರ ಆಲೋಚನಾ ಕ್ರಮವನ್ನು ನೀವು ಒಪ್ಪಿ ಬಿಡಿ, ಅವ್ರಿಗೊಂದು ಆಲೋಚನಾ ಕ್ರಮ ಇತ್ತು, ಆತ್ಮನಿರ್ಭರತೆ ಗಾಂಧಿಯದ್ದಾಗಿತ್ತು. ಆದರೆ ನಿಮ್ಮ ಆರ್ಥಿಕತೆ ಏನು? ನಿಮ್ಮ ಆಲೋಚನೆ ಏನು? ಗ್ರಾಮ ಸ್ವರಾಜ್ಯದ ಬಗ್ಗೆ ಏನಂತೀರಿ?
ಅದು ಯಾವುದನ್ನು ನೀವು ಮಾತನಾಡದೆ ಸೂಪರ್ಫಿಷಿಯಲ್ ಆಗಿ ಹೈ ಲೆವೆಲ್ ಕೆಲವು ಉದ್ಯಮಿಗಳಿಗೆ ಲಾಭ ಮಾಡಿಕೊಡೋದಕ್ಕೆ ಹೊರಟಿದ್ದೀರಿ ಅಂತ ನನಗೆ ಅನಿಸುತ್ತೆ. ಭಾಳ ಅಪಾಯಕಾರಿಯಾದ್ದಿದೆ ಈ ಸುದ್ದಿ. ಏನು ನೋಡ್ತಾ ಇದ್ದರೆ ಹೊಸ ರೂಪುರೇಷೆಗಳನ್ನು ಆಗಸ್ಟ್ 15ರಂದು ಪ್ರಕಟ ಮಾಡ್ತೀನಿ ಅಂತ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಈ ಬಗ್ಗೆ ಈಗಾಗಲೇ ಕಾಂಗ್ರೆಸ್ ಕೂಡ ಟೀಕೆ ಮಾಡಿದೆ. ಭಾನುವಾರ ಬೆಳಗ್ಗೆ ಸ್ಫೋಟಕ ಸುದ್ದಿ ಕೊಡುವುದಾಗಿ ರಕ್ಷಣಾ ಸಚಿವಾಲಯ ಹೇಳಿತ್ತು. ಆದರೆ ಬಂದಿದ್ದು ಮಾತ್ರ ಕುಯಿಗುಡುವ ಸದ್ದು ಅಂತೆ. ಕುಯಿಗುಡುವ ಸದ್ದಲ್ಲ, ಇದರಿಂದ ಭಾಳ ದೊಡ್ಡ ಷಡ್ಯಂತ್ರ ಇದೆ. ಕಾಂಗ್ರೆಸ್ಸಿಗೆ ಅರ್ಥ ಆಗಲ್ಲ ಬಿಡಿ. ಅವರು ಪಂಚೇಂದ್ರಿಯಗಳ ಕೆಲಸ ಮಾಡೋದು ನಿಂತು ಯಾವುದೋ ಕಾಲ ಆಗಿದೆ. ಕಾಂಗ್ರೆಸ್ ಪಂಚೇಂದ್ರಿಯ ಕೆಲಸನೇ ಮಾಡಲ್ಲ, ಇಂದ್ರಿಯಗಳು ನಿಂತೋಗ್ಬಿಟ್ಟಿವೆ. ಎಲ್ಲ ವರ್ಕೌಟ್ ಆಗದೆ ಸ್ಪರ್ಶ ಜ್ಞಾನವೂ ಇಲ್ಲ, ಯಾವ ಜ್ಞಾನವೂ ಇಲ್ಲ. ಆದ್ದರಿಂದ ಇದೇ ರೀತಿ ಹೇಳಿಕೆ ಕೊಟ್ಕೊಂಡು ಇರ್ತಾರೆ ಅನ್ನೋದು. ಸೊ ನನಗೇನು ಅನುಮಾನ ಇಲ್ಲ. ಬಟ್ ಇದು ಅಪಾಯಕಾರಿಯಾದ್ದು. ಇದೇನಿದೆ ಸೇನಾ ಸರಕುಗಳ ಆಮದು ನಿಷೇಧ ಏನಿದೆ, ಇದರ ಉದ್ದೇಶ ನನಗನ್ನಿಸುವ ಭಾಳ ಸ್ಪಷ್ಟವಾಗಿ ಕೆಲವು ಉದ್ಯಮಿಗಳಿಗೆ ಲಾಭ ಮಾಡಿಕೊಡುವುದೇ ಆಗಿದೆ ಹೊರತು ಅದು ದೇಶದ ಆತ್ಮನಿರ್ಭರತೆಗಾಗಲಿ ಸ್ವಾವಲಂಬನೆಗಾಗಲಿ ಸಂಬಂಧ ಇಲ್ಲ. ಅದು ದೇಶವನ್ನು ಇದು ಸ್ವಾವಲಂಬಿಯನ್ನಾಗಿ ಮಾಡಲ್ಲ, ಅವರನ್ನು ಆತ್ಮನಿರ್ಭರರಾಗಿ ಮಾಡಲ್ಲ ಅನ್ನುವುದು ಭಾಳ ಸ್ಪಷ್ಟವಾದ್ದು. ಹಾಗೆಯೇ ಉಳಿದೆಲ್ಲ ಸುದ್ದಿಗಳಿವೆ. ಆರೋಗ್ಯ ಸಚಿವ ಶ್ರೀರಾಮುಲು ಅವರಿಗೆ ಕೋವಿಡ್ ಸೋಂಕು ಬಂದಿದೆ ಅಂತ ನಾನು ಅವರನ್ನು ಶ್ಲಾಘಿಸಲೇಬೇಕು. ಯಾಕೆಂದರೆ ಅವರು ಯಾವುದೋ ಪಂಚತಾರ ಹೋಟೆಲಿಗೆ ಹೋಗಿ ಶ್ರೀರಾಮುಲು ಉಳಿದುಕೊಂಡಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಉಳಿದುಕೊಳ್ಳುವ ಮೂಲಕ ರಾಮುಲು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವರು ಶ್ಲಾಘಿಸಲೇಬೇಕು. ಯಾಕೆಂದರೆ ಅಟ್ಲೀಸ್ಟ್ ಆರೋಗ್ಯ ಸಚಿವರಿಗಾದರೂ ಕೂಡ ಸರ್ಕಾರಿ ಆಸ್ಪತ್ರೆಗಳ ಮೇಲೆ ನಂಬಿಕೆ ಇದೆಯಲ್ಲ, ಸಂತೋಷ ಪಡೋಣ ನಾವು. ಆದರೆ ಯಡಿಯೂರಪ್ಪನವರು, ಸಿದ್ದರಾಮಯ್ಯನವರು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಜಾಯಿನ್ ಆಗಿದ್ದರೆ, ಸೇರ್ಕೊಂಡಿದ್ದರೆ ಆವಾಗ ನಾವು ಸಂತೋಷ ಪಡ್ತೀವಿ. ಆದರೆ ಅವರಿಬ್ಬರಿಗೂ ನಾಯಕರುಗಳಿಗೆ ಅವರಿಗೆ ಬಹುಮಟ್ಟಿಗೆ ಸರ್ಕಾರಿ ಆಸ್ಪತ್ರೆಗಳ ಮೇಲೆ ನಂಬಿಕೆ ಇಲ್ಲ, ಸರ್ಕಾರಕ್ಕೆ ಸರ್ಕಾರಿ ಆಸ್ಪತ್ರೆಗಳ ಮೇಲೆ ನಂಬಿಕೆ ಇಲ್ಲ, ಈ ಸರ್ಕಾರಕ್ಕೆ ಸರ್ಕಾರಿ ಉದ್ಯಮಗಳ ಮೇಲೂ ನಂಬಿಕೆ ಇಲ್ಲ. ಇವರು ಯಾರ ಮೇಲೂ ಖಾಸಗಿಯವ್ರ ಮೇಲೆ ಮಾತ್ರ ನಂಬಿಕೆ. ಇದು ಒಂಥರ ಖಾಸಗಿಯವರ ಮೇಲೆ ಅವಲಂಬಿತರಾದಂಥ ರಾಜಕಾರಣಿಗಳು ಇವರೆಲ್ಲ. ಏನಿವೆ ಶ್ಲಾಘಿಸೋಣ ನಾವು. ಶ್ರೀರಾಮುಲು ಒಳ್ಳೆ ಕೆಲಸ ಮಾಡಿದಾಗ ನಮಗೆ ಆ ಗುಣಗ್ರಾಹಿಗಳಾಗಿರಬೇಕು ನಾವು, ಅಲ್ವಾ? ನಮಗೊಂದು ಗುಣ ಇರಬೇಕು, ಆ ಗುಣಗ್ರಾಹಿತ್ವ ಅನ್ನೋದು ಭಾಳ ಮುಖ್ಯವಾದ್ದು. ಎನಿವೆ ರಾಮುಲು ಖಾಸಗಿಯವರ ಇದಕ್ಕೆ ಸೇರಿದ್ದಾರೆ, ಅವರು ಬೇಗ ಗುಣಮುಖರಾಗಿ ಬರಲಿ ಅಂತ ಆಶಿಸೋಣ. ಇನ್ನೊಂದು ರಾಜ್ಯದಲ್ಲಿ ತಗ್ಗಿದ ಮಳೆ ಅನ್ನೋ ಒಂದು ಸುದ್ದಿ ಇದೆ. ಮಳೆ ಅದಕ್ಕೆ ಬೇರೆ ಬೇರೆ ರಣಚಂಡಿ ಪಂಡಿ ಅಂತೆಲ್ಲ ಮಾತಾಡ, ಮಳೆ ಮಳೆನೇ ಕಣ್ರಿ, ಚಂಡಿನ ಮಾರಿನ ಯಾಕೆ ಕಟ್ಕೊಬಿಟ್ಟು ನಮ್ಮ ಮಾಧ್ಯಮಗಳ ಭಾಷೆ ಮಳೆ. ಬಟ್ ಅದು ಒಂದು ಸಾವು, ಇಡೀ ರಾಜ್ಯ ಒಂದು ಸಾವಿನ ಮನೆಯಾಗಿ ಪರಿವರ್ತನೆ ಆಗ್ತಿದೆ ಅನ್ನೋ ದುಃಖ. ಒಂದೆಡೆ ಕೊರೋನಾ ಸಾವು, ಇನ್ನೊಂದೆಡೆ ಈ ಮಳೆ ಇದೆಯಲ್ಲ, ಈ ಮಳೆಯಿಂದ ಸಾವುಗಳು ಘಟಿಸ್ತಾ ಇವೆ. ನಾವು ಪ್ರಕೃತಿಯ ಮೇಲೆ ನಡೆಸ್ತಾ ಇರುವ ದೌರ್ಜನ್ಯದ ಪರಿಣಾಮ ಮಡಿಕೇರಿಯಲ್ಲಿ, ಕೂರ್ಗ್ನಲ್ಲಿ ಕಾಣ್ತಾ ಇದೆ. ಸತತ ಮೂರನೇ ವರ್ಷ ಪ್ರವಾಹಕ್ಕೆ ಒಳಗಾಗ್ತಾ ಇದೆ ಮಡಿಕೇರಿ, ಮಲೆನಾಡು ಪ್ರದೇಶಗಳು ಒಳಗಾಗ್ತಾ ಇವೆ. ಹಾಗೆಯೇ ಪ್ರವಾಹದಿಂದ ನಮ್ಮ ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕದ ಪ್ರದೇಶಗಳು ಪ್ರವಾಹದ ಒಂದು ದಾಳಿಗೆ, ಪ್ರವಾಹಕ್ಕೆ ಒಳಗಾಗಿವೆ. ಸೊ ಏನು ನದಿಗಳಲ್ಲಿ ಕೃಷ್ಣೆ ಭಾಳ ಕೃಷ್ಣೆ ನದಿ ಉಕ್ಕಿ ಹರಿತಾ ಇದ್ದಾಳೆ. ಪ್ರವಾಹ ಪ್ರವಾಹ ಪ್ರವಾಹ. ಅಲ್ಲಿ ಜನಜೀವನ ಸಂಪೂರ್ಣವಾಗಿ ನಿಶ್ಚಿಂತೆಯಾಗಿದೆ. ಹಲವಾರು ಸುದ್ದಿಗಳು ಬರ್ತಾ ಇವೆ, ಸಾವಿನ ಸುದ್ದಿಗಳು, ಸಾವಿನ ಸುದ್ದಿಗಳು, ಸಾವಿನ ಸುದ್ದಿಗಳು. ಸೊ ಈ ಸಾವು ಇದೆಯಲ್ಲ, ಸಾವು ನಮ್ಮನ್ನು ಬದಲು ಮಾಡಬೇಕು. ಸಾವಿನ ಭಯ ನಮ್ಮನ್ನು ಪ್ರಾಮಾಣಿಕರಾಗಿ ಮಾಡಬೇಕು. ಸಾವಿನ ಭಯ ನಮ್ಮನ್ನು ಮನುಷ್ಯ ಪ್ರೇಮಿಯಾಗಿ ಮಾಡಬೇಕು. ಸಾವಿನ ಭಯ ಈ ಪ್ರಕೃತಿಯ ಮುಂದೆ ನಾವೆಷ್ಟು ಸಣ್ಣವರು ಅನ್ನುವ ಅರಿವನ್ನು ನಮಗೆ ಮೂಡಿಸುವಂತೆ ಇರಬೇಕು. ಆದರೆ ಅದು ಯಾವುದೂ ಇಲ್ಲ. ಇದೇ ಮನುಷ್ಯನ ಬಹುದೊಡ್ಡ ದುರಂತ ಅಂತ ಹೇಳ್ತಾ ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಾರ ನಿಮ್ಮ ಬದುಕಿನಲ್ಲಿ ಒಳ್ಳೆಯ ಸುದ್ದಿಗಳು ಬರಲಿ, ಕಷ್ಟ ದೂರವಾಗಲಿ, ನೋವು ಮಾಯವಾಗಲಿ ಅಂತ ಆಶಿಸ್ತಾ ಎಲ್ಲರಿಗೂ ಕೂಡ ನಮಸ್ಕಾರ.